ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ರಾಜ್ಯ ಸರ್ಕಾರ ಅಂಗವಿಕಲರ ಕಲ್ಯಾಣಕ್ಕಾಗಿ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಅವುಗಳನ್ನು ಸಮರ್ಪಕವಾಗಿ ಸದ್ಬಳಕೆ ಮಾಡಿಕೊಳ್ಳಬೇಕು ಮತ್ತು ತಮ್ಮ ಸಮಸ್ಯೆಗಳನ್ನು ಹೊತ್ತು ಅಂಗವಿಕಲರು ಸರ್ಕಾರಿ ಕಚೇರಿಗಳಿಗೆ ಅಥವಾ ಇತರೆ ಸಂಘ ಸಂಸ್ಥೆಗಳಿಗೆ ಬಂದಾಗ ಅವರಿಗೆ ಆದ್ಯತೆ ನೀಡುವ ಮೂಲಕ ಅವರ ಏಳಿಗೆಗೆ ಸಹಕರಿಸಬೇಕು ಎಂದು ಯಾದಗಿರಿ ಶಾಸಕ ಚನ್ನಾರೆಡ್ಡಿ ಪಾಟೀಲ್ ತುನ್ನೂರು ಹೇಳಿದರು. ನಗರದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ತಾಲೂಕಾ ವಿಕಲಚೇತನರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ತಾಲೂಕಾ ವಿವಿಧೋದ್ದೇಶ ಮತ್ತು ಗ್ರಾಮೀಣ ಪುನರ್ವಸತಿ ಹಾಗೂ ನಗರ ಪುನರ್ವಸತಿ ಕಾರ್ಯಕರ್ತರ ಸಂಯುಕ್ತ ಆಶ್ರಯದಲ್ಲಿ ನಡೆದ ವಿಶ್ವ ಅಂಗವಿಕಲರ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಅಂಗವಿಕಲರಿಗೆ ಶಿಕ್ಷಣ, ಉದ್ಯೋಗ ಹಾಗೂ ಆರ್ಥಿಕ ನೆರವು ನೀಡಲಾಗುತ್ತಿದೆ. ಅವರಿಗೂ ಸಮಾನ ಅವಕಾಶಗಳು ಲಭಿಸಬೇಕು ಎಂಬುದು ಸರ್ಕಾರದ ಉದ್ದೇಶವಾಗಿದೆ. ಕೆಳಗೆ ಬೀಳುವ ವ್ಯಕ್ತಿಗಳ ಮೇಲಕ್ಕೆತ್ತುವುದೇ ಮಾನವ ಧರ್ಮ. ಪರಸ್ಪರ ಸಹಾಯದಿಂದ ಬದುಕು ನಡೆಸಬೇಕು. ಸವಾಲು ಎದುರಿಸುವ ವಿಶೇಷ ಶಕ್ತಿ ಹಾಗೂ ಶೌರ್ಯವನ್ನು ಅಂಗವಿಕಲರಿಗೆ ದೇವರು ನೀಡಿದ್ದಾನೆ. ಆತ್ಮವಿಶ್ವಾಸದಿಂದ ಇರಿ, ಛಲ ಮತ್ತು ನಂಬಿಕೆ ಇರಬೇಕು ಎಂದರು. ಖ್ಯಾತ ವೈದ್ಯರು, ಬಿಜೆಪಿ ಹಿರಿಯ ಮುಖಂಡ ಡಾಕ್ಟರ್ ಚಂದ್ರಶೇಖರ್ ಸುಬೇದಾರ್ ಮಾತನಾಡಿ, ಮನಸ್ಸಿನಲ್ಲಿ ಕೀಳರಿಮೆ ಬಿಡಬೇಕು. ಅಂಗವಿಕಲರದ್ದು ಹೋರಾಟ ಬದುಕು, ಆತ್ಮವಿಶ್ವಾಸದಿಂದ ಬದುಕಿ ಎಂದು ಸಲಹೆ ನೀಡಿದರು. ಸರ್ಕಾರ ಅಂಗವಿಕಲರಿಗೆ ತ್ರಿಚಕ್ರ ವಾಹನ ನೀಡುವುದರ ಜೊತೆಗೆ ಆಟೋ ನೀಡಿ ಅವರ ಬಾಳಿಗೆ ಬೆಳಕಾಗಬೇಕು, ಭವನ ಒದಗಿಸಿಕೊಡಬೇಕು, ಬಸ್ ಪಾಸ್ ಉಚಿತ ಮಾಡಬೇಕು, ವಿಕಲಚೇತನರ ಅಭಿವೃದ್ಧಿಗೆ ಎಲ್ಲ ರೀತಿಯ ಸಹಕಾರ ನೀಡಬೇಕು ಎಂದು ವಿಕಲಚೇತನರ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕಾ ಅಧ್ಯಕ್ಷ ಸಾಹೇಬ್ ಜಾನಿ ಅವರು ಶಾಸಕರಿಗೆ ಮನವಿ ಮಾಡಿದರು.
ಅವರಲ್ಲಿ, ಮಾನ್ಯ ಶಾಸಕರಲ್ಲಿ, ನಮ್ಮ ಯಾದಗಿರಿಯ ತುಮಕೂರಿನ ಯಜಮಾನರುಗಳಲ್ಲಿ, ನಮ್ಮ ಯಾದಗಿರಿಯ ಎಲ್ಲ ಅಧಿಕಾರಿಗಳು, ಇಲ್ಲಿ ಆಗಮಿಸಿದಂಥ ಎಲ್ಲ ಅಧಿಕಾರಿಗಳು, ಮುಖ್ಯವಾಗಿ ಇವತ್ತಿನ ಸಮಾರಂಭದ ಕೇಂದ್ರ ಬಿಂದು ನಮ್ಮ ಸನ್ಮಾನ್ಯ ಅಧ್ಯಕ್ಷರು ಮತ್ತು ನಮ್ಮ ಆತ್ಮೀಯರಾದ ಸಾಹೇಬ್ ಜಾನಿಯವರೇ, ಈಗಾಗಲೇ ಸಾಕಷ್ಟು ವಿಷಯ ಎಲ್ಲರೂ ಮಾತಾಡಿದ್ದಾರೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿ ಶರಣಪ್ಪ ಪಾಟೀಲ್, ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿ ಬಸವರಾಜ್ ಶರಬೈ, ಶರಣು ಗದ್ದಿಗೆ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಮಲ್ಲಣ್ಣ ದೇಸಾಯಿ, ಡಾಕ್ಟರ್ ಪದ್ಮನಾಭ್ ಗಾಯಕ್ವಾಡ್, ಭೀಮಣ್ಣ ಶಾಪೂರ್, ಮೌನೇಶ್ ಹಳಿಸಗರ್, ನಾಗರಾಜ್ ಮುಲ್ಕಿ, ವಿಕಲಚೇತನರ ಹಕ್ಕುಗಳ ಒಕ್ಕೂಟದ ವಿಭಾಗೀಯ ಅಧ್ಯಕ್ಷರಾದ ಸಂಗನಗೌಡ ಧನರೆಡ್ಡಿ, ವಿಶ್ವನಾಥ ರೆಡ್ಡಿ, ಅಬ್ಬೆ ತುಮಕೂರು, ಲಕ್ಷ್ಮೇಶ್ವರ ಹಳ್ಳಿಸಗರ್, ಕುಮಾರ್ ನಂದಯ್ಯ ಸ್ವಾಮಿ, ಮಲ್ಲಿಕಾರ್ಜುನ್ ಹತ್ತಿಗುಳೂರ್, ಮಲ್ಲಿಕಾರ್ಜುನ್ ಶಾರದಳ್ಳಿ, ಸೌಭಾಗ್ಯ ಸುಜಾತ ಹೊಸಮನಿ ಮತ್ತು ತಾಲೂಕಾ mrw Nagaraj ಮಾಲಿ ಪಾಟೀಲ್ ಹಾಗೂ ಸುರಪುರ ತಾಲೂಕಿನ mrw ಮತ್ತು ಒಕ್ಕೂಟದ ರಾಜ್ಯ ಸಹಕಾರ್ಯದರ್ಶಿ ಮಾಳಪ್ಪ ಪೂಜಾರಿ ಹಾಗೂ ಇತರೆ ಒಕ್ಕೂಟದ ಪದಾಧಿಕಾರಿಗಳು ಮತ್ತು ತಾಲೂಕಿನ ವಿಕಲಚೇತನರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ನಾನೇನು ಹೆಚ್ಚಿಗೆ ಮಾತಾಡೋದಿಲ್ಲ. ನಿಮಗೂ ಅಲ್ಲಿ ಊಟಕ್ಕೆ ಅಡ್ಡಾಕತ್ತಿದೆ. ನಿಮಗೂ ಯಾದಗಿರಿಗೆ ಹೋಗ್ಬೇಕಂತ ಕರೆಸಿದ್ದು ಸಾಹೇಬ್ ಜಾನಿ ಮತ್ತು ನಮ್ಮ ಸಚಿವರಿರೋ ಸಲುವಾಗಿ ನಾನು ಇಷ್ಟೊತ್ತೆಲ್ಲ ಕುತ್ಕೊಂಡು ನಿಮ್ಗೆಲ್ಲ ಕೇಳಿದ್ದೀನಿ. ಬಹಳ ಸಂತೋಷ ಅನಿಸಿದೆ. ನಮ್ಮ ಸರಳ ಮಾತು ಎಲ್ಲರೂ ಕೇಳಬೇಕು. ನಾವಂತ ಒಂದು ಮಾತು ಕೇಳಿ ಸಮಾಧಾನ ಆಗಬೇಕು ಅಂತ ಹೇಳಿ ಮಾತಾಡಂತ ಹೇಳಿದೆ. ಭಾಳ ಚೆನ್ನಾಗಿ ಮಾತಾಡಿದ್ರು. ನಿಮ್ಮ ಸಂಗಡ ನಾವು ಇರ್ತೀವಿ ಅಂತಕ್ಕಂಥ ಹೇಳಿರೋ ಮಾತು ಸಾಮಾನ್ಯ ಮಾತಲ್ಲ, ಎಲ್ಲರೂ ಹೇಳುವಂಥ ಮಾತು ಬಹಳ ವಿಶೇಷ. ಆಮೇಲೆ ನೀವು ಈ ಭಾಗದ ಶಾಸಕರು ಮತ್ತು ಸಚಿವರು ಕೊಡೋದು ನೀವು ಅದೃಷ್ಟವಂತರು. ಯಾಕಂದ್ರೆ ಅಂತ ಶಾಸಕರು ಮತ್ತು ಸಚಿವರು ಸಿಗೋದು ಬಹಳ ದುರ್ಲಭ. ಅವರು ನಿಮ್ಮಂಥವ್ರು ಎಲ್ಲರ ಸಂಗಡ ನಿಮ್ಮಂಗ ಸಾಹೇಬ್ ಜಾನಿ ಎಷ್ಟು ಪ್ರೀತಿ ವಿಶ್ವಾಸ ವ್ಯಕ್ತಪಡಿಸ್ತಾನ, ಆತನ ಮಾತನೇ ಒಂದು 10ರ 20 ಸಾರಿ ದಸರಾ ಪುಸ್ತಕ ಹೆಸರು ಹೇಳ.
ಈ ಒಂದು ವರದಿಯನ್ನು ನಾಗರಾಜ್ ಮಾಲಿ ಪಾಟೀಲ್, mrw ತಾಲೂಕಾ ಪಂಚಾಯಿತಿ ಶಾಪೂರ್ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ಯಾಕಂದ್ರೆ ಅವರಿಗೆ ಅಂದ್ರೆ ಆತ್ಮವಿಶ್ವಾಸ ಅಂತ.
ಅವರಿಗೆ ಧನ್ಯವಾದಗಳು.
ದಸರಾ ಎಷ್ಟೇ ಇದ್ರೂ ಅಷ್ಟೇ ಸರಳ ಜೀವಿಯನ್ನ.
ಮತ್ತು ಇಂಥ ಸಾಹೇಬ್ ಜಾನಿ ಅಂತೇಳಿ ಎಲ್ಲರಿಗೂ ಪ್ರೀತಿ ಪಾತ್ರರಾಗ್ಯಾನಂತೆ ಇವತ್ತಿನಲ್ಲಿ ಎಷ್ಟು ಸಲ ಆರಿಸಿ ಬರ್ಲಾಗತ್ತಾನೆ ಮತ್ತು ಸಚಿವ ಆಗ್ಲಾಗತ್ತಾನೆ. ತಾವೆಲ್ಲರೂ ಬರೇ ಶಾಸಕರು ಶಾಸಕರು ಅಂತ ಹೇಳ್ತೀರಿ, ಅದಲ್ಲ, ಈಗ ಸಚಿವರಿದ್ದಾರೆ, ಅವ್ರ ಹೆಸರು ದಯಮಾಡಿ ಸಚಿವರು ಅಂತ ತಗೋಬೇಕು. ಯಾಕಂದ್ರೆ ಸಚಿವರಾಗೋದಂದ್ರೆ ಹುಡುಗಾಟಿಗೆ ಅಲ್ಲ, ನಾಲ್ಕಾರು ಸಲ ಆರಿಸಿ ಬಂದ್ರೆ ಆಗೋದಿಲ್ಲ. ಅವರು ನಿಮ್ಗೆಲ್ಲರೂ ಪ್ರೇಮ ವಿಶ್ವಾಸ ಆದಂತೆ ಬರ್ಲಾಗತ್ತಾರ, ಅದು ಹೆಚ್ಚಿನ ಬಹುಮತದಿಂದ ಆರಿಸಿ ಬರ್ತಾರೆ. ಅದಕ್ಕೆ ಅವ್ರಿಗೆ ಮುಂದಿಂದ ಜನ ಸಚಿವರು ಅಂತೇಳಿ ಮಾತಾಡೋದು, ಬರೀ ಶಾಸಕರಂತ ಇವೇ ಅಂತಾರೆ ಸಂಗಟ. ಅದು ಕರ್ನಾಟಕ ರಾಜ್ಯ ಸರ್ಕಾರ, ನಮ್ಮ ಸರ್ಕಾರ ಅವ್ರಿಗೆ ಸಚಿವರು ಮಾಡ್ಯದ. ಆಮೇಲೆ ಡಾಕ್ಟರ್ ಸುಬೇದಾರ್ ಸಾಹೇಬ್ ಭಾಳ ಚೆನ್ನಾಗಿ ಹೇಳಿದ್ರು ಆರೋಗ್ಯದ ಬಗ್ಗೆ, ಆರೋಗ್ಯ ಕೆಡೋದಕ್ಕೆ ಮೊದಲೇ ಆರೋಗ್ಯದ ಬಗ್ಗೆ ಲಕ್ಷ್ಯ ಕೊಡ್ಬೇಕಂತ. ಮತ್ತೆ ಎಲ್ಲ ನಮ್ಮ ಶರಣು, ನಮ್ಮ ಪಾಟೀಲ್ ಅವರು ಜಿಲ್ಲಾಧ್ಯಕ್ಷರು ಹೇಳಿದ್ರು, ನಮ್ಮ ಭೀಮಣ್ಣ ಶಾಖಪುರ ಭಾಳ ಚಲೋ ಹೇಳಿದ್ರು, ಎಲ್ಲ ವಿಷಯ ಹೇಳಿದ್ರು. ನೀವೇನೋ ಗಾಡಿ ಗಾಡಿ ಅಂತ ಹೋಗ್ಬೇಡ್ರಿ, ಗಾಡಿ ಗಳಿಸಿ ಸ್ವಾವಲಂಬಿ ಜೀವನ ನಡೆಸ್ಬೇಕಂತ ಖರೆ ಮಾತು. ಯಾಕಂದ್ರೆ ಯಾರೇ ವ್ಯಕ್ತಿ ಇರಲಿ ಸ್ವಾವಲಂಬಿ ಜೀವನ ನಡೆಸೋದೇ ಮುಖ್ಯ. ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋದಲ್ಲ, ಇನ್ನೊಬ್ಬರಿಂದ ಮಾಡೋದಲ್ಲ. ನೀವು ಹೇಳಿದಾಗ 5% ಸರ್ಕಾರ ನಮ್ಮ ಸರ್ಕಾರ ಕೊಡ್ಲಾಕತ್ತದ, ಅದ್ರ ಉಪಯೋಗ ತಗೊಳ್ರಿ. ನೀವು ಅಯ್ಯೋ ಪಾಪ ಅಂತ ಯಾರು ಅನ್ನೋದಿಲ್ಲ, ಅಯ್ಯೋ ಪಾಪ ಅಂತ ನೀವು ಕೇಳಬೇಡ್ರಿ. ನಿಮ್ಮ ಹಕ್ಕಾದ ನೀವು ಕೇಳ್ರಿ, ಪಡ್ಕೊಳ್ರಿ. ಯಾರೇ ಆಫೀಸರ್ ಆಗಲಿ ಯಾವುದೇ ಆಗಲಿ ಕೊಡೋದಿಲ್ಲ ಅಂದ್ರೆ ಎಲ್ಲ ಸಂಘ ಸಂಸ್ಥೆಗಳು 5% ಕೊಡ್ಬೇಕಂತ ಕಾನೂನು ಮಾಡ್ಯದ. ಯಾರೇ ಆಫೀಸರ್ ಕೊಡಂಗಿಲ್ಲ ಏನು ತಮ್ಮ ಅಡಚಣೆ ಮಾಡಿದ್ರಂದ್ರೆ, ಈ ಉದಾಹರಣೆಗೆ ನಮ್ಮ ಗಾಯಕ್ವಾಡ ಸಾಹೇಬ್ರು ಹೇಳಿದ್ರಲ್ಲ, ಎಷ್ಟೇ ಜನರು ಇದ್ರು ಅವು 24,000 ಗಾಡಿ ಜಿಲ್ಲಾದ ಮಾಡಿದಾಗ ಅವ್ರದ್ದು ಪಾತ್ರ ಇದೆ. ಅವರು ಹೆಚ್ಚಿಗೆ ಹೆಚ್ಚಿಗೆ ಜನರಿಗೆ ಕೆಲಸ ಮಾಡಿಕೊಡ್ತಾರೆ. ನಿಮ್ಗೆ ಯಾರೇ ಆಫೀಸರ್ ತಡ ಮಾಡಿದ್ರು ಏನೇ ನಿಮ್ಗೆ ಸ್ವಲ್ಪ ಸತಾಯಿಸಿದ್ರೆ ಅಂದ್ರೆ ಇಲ್ಲಿದ್ದಂಥ ಜಾನ್ ನಮ್ಮ ಸಾಹೇಬ್ ಜಾನಿ ಇದ್ದಾರೆ, ಡಾಕ್ಟರ್ ಇದ್ದಾರೆ, ಎಲ್ಲ ಭೀಮಣ್ಣವ್ರು ಇದ್ದಾರೆ, ಮೌನೇಶ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಎಲ್ಲರಿಗೆ ಹೆಚ್ಚಿಗೆ ನಮ್ಮ ಗುರುಗಳು ಶರಣ ಗದಿಯವರು ಇದ್ದಾರೆ. ಪೂರ ಇವೆಲ್ಲ ಮೀರಿದ ಮ್ಯಾಗ ನಮ್ಮ ಸಚಿವರು ಇರ್ತಾರೆ. ಈಗ ಮತ್ತೆ ನಿಮ್ಗೆ ಏನಾರ ಸಮಸ್ಯೆಗಳಿದ್ರು ತಾವು ಬರೆದು ಕೊಟ್ರಿ ಅಂದ್ರೆ ನಾವು ಸಚಿವ್ರ ಸಂಗಟ ಮಾತಾಡಿ ಬೆಂಗಳೂರು ಅಸೆಂಬ್ಲಿಯಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡಿ ತಮ್ಗೆಲ್ಲ ರೀತಿಯಿಂದ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿ ಇವತ್ತಿನ ಸಮಾರಂಭದಲ್ಲಿ ಭಾಗವಹಿಸಿ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಿದ್ದಂಥ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅತಿ ಹೆಚ್ಚು ತ್ರಿಚಕ್ರ ವಾಹನಗಳನ್ನು ಶಹಾಪುರ್ ನಗರದಲ್ಲಿ ನೀಡಿರುವಂಥದ್ದು ಕೀರ್ತಿ ಸಾಹೇಬ್ ಜಾನಿ ಅವರಿಗೆ ಸಲ್ತದೆ. UDID ಕಾರ್ಡ್ಗಳನ್ನು ಬೋಗಸ್ ಆಗದಂತೆ ತಡೆಯುವಲ್ಲಿ ಬಹುದೊಡ್ಡ ಸಾಹೇಬ್ ಜಾನಿಯವರು ವಹಿಸಿಕೊಂಡು ಕೆಲಸವನ್ನು ಮಾಡಿದ್ದಾರೆ. ಅಂಗವಿಕಲರಿಗೆ ಮತ್ತು VRW.